ನಮಸ್ಕಾರ ವೀಕ್ಷಕರೇ, ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಅಂಜನ ಯಾವ ರೀತಿ ಯಾಕೆ ನೋಡಬೇಕು ಅನ್ನೋದು ಇವಾಗ ನಿಮ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಡಬ್ಬದಲ್ಲಿಂದಾನೇ ನೋಡ್ಬೋದು. ಇವಾಗ ಡಬ್ಬದಲ್ಲಿ ಐತಲ್ವಾ, ಈ ಡಬ್ಬದಲ್ಲಿ ಇಟ್ಕೊಂಡು ಈ ಡಬ್ಬದಿಂದಾನೇ ನೋಡಿ ಹಿಂಗ್ ನೋಡಿ ಹಿಂಗ್ ನೋಡ್ಬೋದು ಡಬ್ಬದಿಂದಾನೇ. ಎರಡನೇದು ವೀಳ್ಯದೆಲೆಯಲ್ಲಿ ಸ್ವಲ್ಪ ಹಿಂಗ್ ತಗೊಂಡು ನೋಡಿ ಹಿಂಗ್ ಹಾಕೊಂಡು ವೀಳ್ಯದೆಲೆಯಲ್ಲಿ ಹಿಂಗ್ ಹಾಕೋಬೇಕು. ಕರಿ ವೀಳ್ಯದೆಲೆ ವಯಸ್ಸಾದವ್ರು ಮುದುಕಿರೆಲ್ಲ ಹಾಕ್ತಾರಲ್ವ ಅದು, ಯಾಕಂದ್ರೆ ವೈಟು ಕರಿದು ಎರಡು ಇರುತ್ತೆ, ಕರಿ ವೀಳ್ಯದೆಲೆಯಲ್ಲಿ ಹಾಕ್ಬೇಕು. ನೋಡಿ ಈ ತರ ಹಾಕಿ ಇದರಲ್ಲಿ ನೋಡ್ಬೋದು, ಇದರಲ್ಲಿ ಹ್ಮ್ ಈ ತರ ನೋಡ್ಬೋದು, ಇಲ್ಲ ಡಬ್ಬದಿಂದನೂ ನೋಡ್ಬೋದು. ಓಕೆನಾ? ಚಿಕ್ಕ ಮಕ್ಳ ಕೈಯಲ್ಲಿ ಕೊಟ್ಟು ನೋಡಬೇಕು, ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಕಾಣುತ್ತೆ ಅದು. ಆಮೇಲೆ ದೊಡ್ಡವ್ರು ನೋಡಬೇಕು. ದೊಡ್ಡವ್ರು ನೋಡ್ಬೇಕಾದ್ರೆ ಒಂದು ಮಂತ್ರ ಐತೆ, ಆ ಮಂತ್ರ ಕೊಡ್ತೀವಿ. ನಲವತ್ತೆಂಟು ದಿನ ಅದನ್ನ ನೀವು ಶುದ್ಧಿ ಮಾಡ್ಕೋಬೇಕು. ಅದು ಶುದ್ಧಿ ಮಾಡೋ ವಿಧಾನ ನೀವು ಅಂಚನ ತಗೊಂಡಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಓಕೆನಾ? ನಮಸ್ಕಾರ ವೀಕ್ಷಕರೇ.